ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಷಡಾನನಂ ಚಂದನಲೇಪಿತಾಂಗಂ ಮಹೋರಸಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಲೋಕನಾಥಂ ಬ್ರಹ್ಮಣ್ಯದೇವಂ ಶರಣಂ ಪ್ರಪದ್ಯೆ ಶರಣಂ ಪ್ರಪದ್ಯೆ. ಕ್ಷೇತ್ರಡ್ ಕುಲ್ದಿರ ಸ್ವಾಮಿ ಸುಬ್ರಾಯೇ ಬೊಳ್ಳಿದ ಜಿಡೇನ ಅರತೊಂದು ಕ್ಷೇತ್ರಡ್ ಕುಲ್ದಿರ ಸ್ವಾಮಿ ಸುಬ್ರಾಯೇ ಬೊಳ್ಳಿದ ಜಿಡೇನ ಅರತೊಂದು ತುಳುನಾಡ ಮಣ್ಣಡು ಪರಪುನ ದೇವೆರ್ ತೋಕೂರ ನೆಲಟ್ ಕಾರ್ಣಿಕ ಮೇರೆಯರ್ ಶರಣಾಯ ಇರೆಗ ದೇವಾ ಆ ಶರಣಾಯ ಇರೆಗ ದೇವಾ.
ದಕ್ಷಿಣ ಕನ್ನಡ ಜಿಲ್ಲೆಯ mangaluru ತಾಲೂಕಿನ ಹಳೆಯಂಗಡಿ ಸಮೀಪವಿರುವ ತೋಕೂರಿನಲ್ಲಿರುವ ಪುರಾತನ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆಗೊಂಡು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಪವಿತ್ರ ಪುಣ್ಯಕ್ಷೇತ್ರವಾಗಿದೆ.
ಉಡಲದ ಉಳ್ಳಾಯೇ ನಮ್ಮೂರ ಬುಲ್ಕಿರಿ ಲೋಕನ ಮಿದು ಕಾಪುನಾಯಿ ಸಿರಿ ಉಡಲದ ಉಳ್ಳಾಯೆ ನಮ್ಮೂರ ಬೊಲ್ಕಿರಿ ಲೋಕನ ಬಾಮಿದು ಕಾಪುನಾಯಿ ಸಿರಿ ನಂಬಿನ ಮಂದೆಗ ಭಕ್ತಿಡು ಒಲಿವರ ಭಕ್ತರ ವರ ನಿಧಿ ಅಭಯನ ಕೋರುವರ ಕೈಲಾಸದ ಶಿವನ ಬಾಲನ ಎಂಚಾಪುಗರುಡು ಆಜಿ ಮೋನದ ಕಾರ್ತಿಕೇಯನ ನಿತ್ಯ ಸುಗಿಪೊಡು.
ಮುಲ್ಕಿ ಸೀಮೆಯ ಜೈನ ರಾಜಮನೆತನದ ಸಾವಂತ ಅರಸರ ಆಳ್ವಿಕೆಯಲ್ಲಿ ತುರ್ಕಿಯರು ಬಹಳವಾಗಿ ವಾಸವಾಗಿದ್ದ ತೋಕೂರು ಗ್ರಾಮದಲ್ಲಿ ಅಪರಾಧ ಹಾಗೂ ಅನಾಚಾರಗಳು ಹೆಚ್ಚಾದ ಸಂದರ್ಭದಲ್ಲಿ ಒಮ್ಮೆ ಒಬ್ಬ ಮುಗ್ಧ ಬ್ರಾಹ್ಮಣ ತನ್ನ ಸಾಕುದನಗಳನ್ನು ಕಾಡಿನಲ್ಲಿ ಮೇಯಿಸುತ್ತಾ ಕಾಡಿನ ನಡುವೆ ಇರುವ ಕೆರೆಯಲ್ಲಿ ನೀರು ಕುಡಿದು ದಣಿವು ಆರಿಸಿಕೊಳ್ಳುತ್ತಿದ್ದನು. ಹೀಗೆ ಎಂದಿನಂತೆ ಮುಗ್ಧ ಬ್ರಾಹ್ಮಣ ದನ ಮೇಯಿಸುತ್ತಿದ್ದ ಸಂದರ್ಭದಲ್ಲಿ ಕೆರೆಯ ಹತ್ತಿರ ಅತ್ಯಂತ ವರ್ಚಸ್ಸುಳ್ಳ ಸುಂದರ ಅಪರಿಚಿತ ಬಾಲಬ್ರಹ್ಮಚಾರಿ ನಾನು ನಿಮ್ಮ ಜೊತೆ ಬರಲೇ ಎಂದು ಕೇಳಿದಾಗ ಮುಗ್ಧ ಬ್ರಾಹ್ಮಣ ಬರುವಂತೆ ಹೇಳಿದ. ತಕ್ಷಣ ಬಾಲಬ್ರಹ್ಮಚಾರಿ ಸಂತಸದಿಂದ ದನದ ಜೊತೆ ಮುಗ್ಧ ಬ್ರಾಹ್ಮಣನೊಂದಿಗೆ ಬರುತ್ತಾನೆ. ಸ್ವಲ್ಪ ದೂರ ಸಾಗಿದ ನಂತರ ಬಾಲಕನು ನಡೆಯುವ ಶಬ್ದ ಬರುತ್ತಿಲ್ಲವೆಲ್ಲವೆಂದು ಹಿಂದಿರುಗಿ ನೋಡಲು ಬಾಲಬ್ರಹ್ಮಚಾರಿ ಅದೃಶ್ಯನಾಗುತ್ತಾನೆ. ಈ ವಿಸ್ಮಯವನ್ನು ಊರಿನ ಗಣ್ಯರಿಗೆ ಮತ್ತು ಸೀಮೆಯ ಅರಸರಿಗೆ ತಿಳಿಸಿದಾಗ ಸಂತಾನ ಹೊಂದಿರದ ಅರಸರಿಗೆ ರಾತ್ರಿ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯ ದೇವರು ಕಾಣಿಸಿಕೊಂಡು ಅಪರಿಚಿತ ಮಾಣಿ ಅದೃಶ್ಯನಾದ ಪುಣ್ಯ ನೆಲದಲ್ಲಿ ಸುಬ್ರಹ್ಮಣ್ಯ ದೇವರ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜಿಸಿದಲ್ಲಿ ಸಂತಾನ ಪ್ರಾಪ್ತಿಯಾಗುವುದು ಎಂದು ಹೇಳಿದಾಗ ಸುಂದರವಾಗಿರುವ ಶ್ರೀ ಸುಬ್ರಹ್ಮಣ್ಯ ದೇವರ ಮೂರ್ತಿಯನ್ನು ಋಷಿಗಳಿಂದ ಪ್ರತಿಷ್ಠಾಪಿಸಿ ವಿಪ್ರರಿಂದ ಪೂಜಿಸಿ ಸಂತಾನ ಭಾಗ್ಯ ಪಡೆದ ಇತಿಹಾಸವಿದೆ.
ನಾಗನ ರೂಪದಿ ನಿಂದಿರುವೆ, ನಾಗದೋಷವನ್ನು ಕಳೆದಿರುವೆ, ನಾಗರಾಜ ಶ್ರೀ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ. ಕುಕ್ಕೆಯ ಪುರದಲ್ಲಿ ನೀನಿಂದೆ, ಭಕ್ತರ ಹರಸು ಓ ತಂದೆ, ಹಾಲನೇತ್ರ ಸುತ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ. ಧಾರಾ ತೀರ್ಥದಿ ನಾಮಿಂದೆ, ದರುಶನಕ್ಕಾಗಿ ನಾ ಬಂದೆ, ಪಾರ್ವತಿ ನಂದನ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ.
ಶುಭ್ರ ಮನಸ್ಸಿನಲ್ಲಿ ಬಂದಿರುವೆ, ಶುದ್ಧ ಭಕುತಿಯಲ್ಲಿ ನಿಂದಿರುವೆ, ಷಣ್ಮುಖನಾಥ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಗುರುರಾಜ್ ಎಸ್ ಪೂಜಾರಿ ಈ ರೀತಿ ಹೇಳುತ್ತಾರೆ.
ದೇವಸ್ಥಾನದ ಬ್ರಹ್ಮಕಲಶ ನಾಗಮಂಡಲ ಎಲ್ಲ ಒಂದು ಲಾಸ್ಟ್ ಇಯರ್ ಆಯಿತು. ಸುಮಾರು ಹತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಈ ಕ್ಷೇತ್ರಕ್ಕೆ. ಈಗ ಈ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಮುಂಚಿನಿಂದ ನಮ್ಮ ಸುಬ್ರಹ್ಮಣ್ಯದ ಹರಕೆಯನ್ನು ಕೂಡ ಇಲ್ಲಿ ಹಾಕಿ ಅದಕ್ಕೆ ಪರಿಹಾರ ಸಿಗ್ತಾಯಿತ್ತು. ಬಹಳ ಕಾರಣಿಕದ ದೇವರು ಸುಬ್ರಹ್ಮಣ್ಯ ದೇವರು, ಗಣಪತಿ ದೇವರು. ಈ ಸಲ ನಾವು ಪರಮೇ ದುರ್ಗಾ ಪರಮೇಶ್ವರಿ ದೇವರನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೆ, ನಾಗದೇವರು. ಹಾಗೆ ಇನ್ನೂ ಕೂಡ ಕೆಲಸ ತುಂಬ ಬಾಕಿ ಇದೆ. ನಮಗೆ ಅಡ್ಕಳ ಒಂದು ದೊಡ್ಡ ಮಟ್ಟದ ಒಂದು ಅಡ್ಕಳದ ವ್ಯವಸ್ಥೆಯನ್ನು ಈಗಾಗಲೇ ಅದರ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಇದ್ದೇವೆ, ನಾವು ಮಾತಾಡ್ತಿದ್ದೇವೆ. ಅಲ್ಲಿ ಯಾವ ರೀತಿ ಆಗಬೇಕು ಮತ್ತು ಅದಕ್ಕೆ ಯಾವುದೆಲ್ಲ ಪ್ಲ್ಯಾನ್ ಆಗಬೇಕಂತ ನಮ್ಮ ಈಗಾಗಲೇ ಇವರಿಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಿನ್ನೆಲ್ಲ ಮಾತಾಡಿ ಆಗಿದೆ ವಾಸ್ತುತಜ್ಞರಿಗೆ. ಅಲ್ಲದೆ ನಮಗೆ ಎದುರು ಈಗ ಮುಖವಾಡದ ಒಂದು ದೊಡ್ಡ ಪ್ಲ್ಯಾನ್ ಇದೆ, ಅದು ಕೂಡ ಮಾತಾಡಿ ಆಗಿದೆ. ಹಾಗೆ ನಮಗೆ ಈ ಶೀಟ್ ಹಾಕುವಂಥದ್ದು ಮಳೆಗೆ ಬಹಳ ಒಂದು ಸಫಿಸ್ಟಿಕೇಟೆಡ್ ಆಗಿ ಮಾಡಬೇಕಂತ ಒಂದು ಪ್ಲ್ಯಾನೆಲ್ಲ ಮಾಡಿದ್ದೇವೆ. ಹಾಗಾಗಿ ಎಲ್ಲವನ್ನು ಸ್ಯಾಂಕ್ಷನ್ ಒಟ್ಟಿಗೆ ರೆಡಿ ಮಾಡಿ ಸ್ಯಾಂಕ್ಷನ್ ಗೌರ್ಮೆಂಟಿಂದ ತಗೊಳ್ತೇವೆ. ಎಷ್ಟಾಗ್ತದೆ ಅಷ್ಟು ದೇವರಿಗೆ ದೇವರ ತಾಕತ್ತು ಕೊಟ್ಟು ಕೊಟ್ಟಷ್ಟು ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿ ನಾವೀಗ ಆಗಾಗಲೇ ನಾವು ಎಲ್ಲ ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಅದರ ಅದರ ಕೆಲಸವನ್ನು ಕೂಡ ಆಲ್ರೆಡಿ ಈಗ ನಾಗರ ಪಂಚಮಿ ಆದ ಕೂಡಲೇ ಅದಕ್ಕೆ ಬೇಕಾದ ಪ್ಲ್ಯಾನನ್ನೆಲ್ಲ ರೆಡಿ ಮಾಡಿ ನಾವು ಮುಂದುವರಿಸ್ತೇವೆ.
ನಿನ್ನಯ ನಾಮವ ಭಜಿಸುವೆನು, ನಿನ್ನಯ ಮಹಿಮೆಯ ಹಾಡುವೆನು, ಭಕ್ತರ ಹೃದಯದ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ. ನಿತ್ಯಾನ್ನದಾತ ನೀನಪ್ಪ, ನಿತ್ಯವರಪ್ರದ ಸುಬ್ಬಪ್ಪ, ನಿಜ ಗುಣ ಮಹಿಮಾ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ.
ಶ್ರೀ ಕ್ಷೇತ್ರದಲ್ಲಿ ನೆಲೆಸಿರುವ ಮಹಾಗಣಪತಿ ದೇವರು ತೋಕೂರು ಗುತ್ತುವಿನ ನಾಗಬನದಿಂದ ತಂದು ಪ್ರತಿಷ್ಠಾಪಿಸಿದ ಇತಿಹಾಸವಿದೆ.
ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ನಿರ್ಮಲ ಮನದೆ ನಿನ್ನ ಪೂಜಿಸೆ ಸಫಲವು ಎಲ್ಲ ಕಾರ್ಯಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಮಲ್ಲೇಶ್ವರದ ಗುಡ್ಡದೆ ನೆಲೆಸಿದ ಮಹಿಮಾನ್ವಿತನೇ ವಿದ್ಯಾನನ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಬಸವನ ಗುಡಿಯಲ್ಲಿ ಭವ್ಯತೆಯಿಂದ ಭಕ್ತರ ಸಲಹುವ ಗಜಾನನ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ.
ಹೇ ವಿಘ್ನೇಶ್ವರ ಹೇ ಗೌರೀವರ ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ, ಪಾಹಿ ಪಾಹಿ ವಿನಾಯಕ ತ್ರಾಹಿ ತ್ರಾಹಿ ಗಣನಾಯಕ.
ಕ್ಷೇತ್ರಡ್ ಕುಲ್ದಿರ ಸ್ವಾಮಿ ಸುಬ್ರಾಯೇ ಬೊಳ್ಳಿದ ಜಿಡೇನ ಅರತೊಂದು. ಕ್ಷೇತ್ರಡ್ ಕುಲ್ದಿರ ಸ್ವಾಮಿ ಸುಬ್ರಾಯೇ ಬೊಳ್ಳಿದ ಜಿಡೇನ ಅರತೊಂದು. ತುಳುನಾಡ ಮಣ್ಣಡು ಪರಪುನ ದೇವೆರ್ ತೋಕು.
ಶ್ರೀ ಕ್ಷೇತ್ರದಲ್ಲಿರುವ ಶ್ರೀ ದುರ್ಗಾದೇವಿ ದೇವರನ್ನು ದೇವಳದ ತಂತ್ರಿ ಮನೆತನದವರಾದ ಶಿಬರೂರು ತಂತ್ರಿ ಮನೆತನದಿಂದ ತಂದಿರುವುದಾಗಿ ಇತಿಹಾಸವಿದೆ.
ದುರ್ಗಾದೇವಿ ಶರಣೆನ್ನುವೆ, ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ. ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ. ದುರ್ಗಾದೇವಿ ಶರಣೆನ್ನುವೆ. ಆದಿ ಅಂತ್ಯನೂ ನೀನು, ಗುಡ್ಡದ ಮಾತೆ ಸಿರಿ ಸೌಖ್ಯ ಮಾತೆ, ನಿನ್ನ ನಂಬಿ ಬಂದ ನಮ್ಮ ಸಲಹು ತಾಯಿ. ದುರ್ಗಾದೇವಿ ಶರಣೆನ್ನುವೆ, ದುರುಳರಾಳಿ ಎಂದು ನಾ ಬೇಡುವೆ. ದುರ್ಗಾದೇವಿ ಶರಣೆನ್ನುವೆ. ಗದ್ದನ ಕೇರಿ ತಾಂಡಾದಲ್ಲಿ ನೀನೆಲೆ ನಿಂತಿರುವೆ, ಭಕುತರ ಬವಣೆ ಕಳೆದು ನೀನು ಭಾಗ್ಯವ ನೀಡಿರುವೆ. ಗದ್ದನ ಕೇರಿ ತಾಂಡಾದಲ್ಲಿ ನೀನೆಲೆ ನಿಂತಿರುವೆ, ಭಕುತರ ಬವಣೆ ಕಳೆದು ನೀನು ಭಾಗ್ಯವ ನೀಡಿರುವೆ. ಶಕ್ತಿ ಸ್ವರೂಪಿಣಿ ನೀನು, ಅಮೃತ ವರ್ಷಿಣಿ ನೀನು, ಶಕ್ತಿ ಸ್ವರೂಪಿಣಿ ನೀನು, ಅಮೃತ ವರ್ಷಿಣಿ ನೀನು, ಮಹಾದೇವಿ ನೀನು, ಭೂದೇವಿ ನೀನು, ಈ ಜಗದ ಶಕ್ತಿಯೆಲ್ಲ ನೀನೆ ತಾಯಿ ದುರ್ಗಾದೇವಿ ಶರಣೆನ್ನುವೆ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸದಸ್ಯ ಪುರುಷೋತ್ತಮ ಕೋಟ್ಯಾನ್ ಈ ರೀತಿ ಹೇಳುತ್ತಾರೆ.
ನಮ್ಮ ಈ ಕ್ಷೇತ್ರ ಸುಮಾರು ಎಂಟುನೂರು ವರ್ಷದ ಇತಿಹಾಸ ಇದೆ ಇದಕ್ಕೆ. ಇಲ್ಲಿ ಇಲ್ಲಿ ಬರುವ ಭಕ್ತಾದಿಗಳು ತುಂಬ ಮಂದಿ ಹರಕೆ ಹೊತ್ತುಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಇದು ತೊಗರಿಬೇಳೆ ಪಾಯಸ ಮತ್ತು ಇದು ತುಲಾಭಾರ ಸೇವೆ. ಈ ಮ ಇದು ಮದುವೆ ಆಗದವರಿಗೆ ಇದು ಇದು ತೊಗರಿಬೇಳೆ ಪಾಯಸ ಇಲ್ಲಿ ಮುಖ್ಯವಾದ ಒಂದು ಒಂದು ಹರಕೆ. ಆಮೇಲೆ ಮದುವೆ ಆಗದವರಿಗೆ ಇದು ತುಲಾಭಾರ ಎಲ್ಲ ಸೇವೆ ಇದೆ. ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಈಗ ನೀವು ಇದು ಕಂಡಿರ್ಬೋದು. ಒಂದು ಇದು ಅಭಯಹಸ್ತವನ್ನು ಇಟ್ಕೊಂಡಿದ್ದಾರೆ, ಮತ್ತೊಂದು ಕೈ ಮು ಇದು ಮುಷ್ಟಿ ಇದೆ. ಅವರು ಇಲ್ಲಿ ಇಲ್ಲಿಯ ದೇವರು ಯಾರನ್ನು ಉಪದ್ರ ಮಾಡಿದವರನ್ನು ಯಾರನ್ನು ಬಿಡುವುದಿಲ್ಲ, ಮೊದಲಿಂದಲೂ ಹಾಗೆ. ಇಲ್ಲಿಯ ಮೂರ್ತಿಯ ವಿಶೇಷ ಅಂದರೆ ಅದೇ. ಮತ್ತು ಇಲ್ಲಿ ನಿರಂತರವಾಗಿ ಭಜನೆ ಈ ಸೋಮವಾರ ಪ್ರತಿ ಸೋಮವಾರ ನಡೀತಾ ಇದೆ ಸಂಜೆ.
ತಂಬಿಲ ಪೂಜೆದ ಪರಕೆನ ಸಂದಾಯ ದೋಷನ ಕರಿಪುನ ಕ್ಷೇತ್ರದ ಒಡೆಯಗ. ತಂಬಿಲ ಪೂಜೆದ ಪರಕೆನ ಸಂದಾಯ ದೋಷನ ಕರಿಪುನ ಕ್ಷೇತ್ರದ ಒಡೆಯಗ. ಕರ್ಪೂರದಾರತಿ ಇರೆಗ ಬೆಳಗಿಯ ಪುಡೆಮಿಡು ಮೆನ್ಕುನ ಧರ್ಮದ ತುಡರಗ ಕೈಲಾಸದ ಶಿವನ ಬಾಲಿನ ಎಂಚ ಪುಗರುಡು ಆಜಿ ಮೋನೆದ ಕಾರ್ತಿಕೇಯನ ನಿತ್ಯ ಸುಗಿಪೊಡು. ಕ್ಷೇತ್ರಡ್ ಕುಲ್ದೇರು ಸ್ವಾಮಿ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸದಸ್ಯೆ ಸವಿತಾ ಈ ರೀತಿ ಹೇಳುತ್ತಾರೆ.
ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವ ಈ ದೇವಸ್ಥಾನದಲ್ಲಿ ನಾನು ಒಂದು ನಲವತ್ತೆರಡು ವರ್ಷದಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೇನೆ. ನಮ್ಮ ಅಮ್ಮನೂ ಕರ್ಕೊಂಡು ಬರ್ತಾ ಇದ್ದರು ಇಲ್ಲಿಗೆ. ಹಾಗೆ ನಾನು ಇಲ್ಲೇ ಹುಟ್ಟಿ ಬೆಳೆದವಳು. ಸಾಧಾರಣ ನಮಗೆ ಗೊತ್ತಿರುವ ಪ್ರಕಾರ ಚರ್ಮದ ಕಾಯಿಲೆಗಳಿಗೆ ಮತ್ತು ಮದುವೆ ಆಗದ ಮದುವೆ ಆಗದಕ್ಕೆ ಹರಕೆ ಹೊತ್ತಾರೆ, ಸಂತಾನ ಭಾಗ್ಯ ಇಲ್ಲದವರು ಹರಕೆ ಹೊತ್ತಾರೆ. ಹೀಗೆ ಕೆಲವೊಂದು ವಿಧದಲ್ಲಿ ಹರಕೆ ಉಂಟು. ಹಾಗೆ ನಾನು ಸಹ ಒಂದು ಹರಕೆ ಹೊತ್ತು ಇಲ್ಲೊಂದು ಸೇವೆ ಕೊಟ್ಟಿದ್ದೇನೆ, ಅಶ್ಲೇಷ ಪೂಜೆ. ನನ್ನ ಮಗನಿಗೆ ಎಕ್ಸಾಮಿಗೆ ಕುತ್ಕೊಳ್ಳುವಾಗ, ಎಕ್ಸಾಮಿಗೆ ಹೋಗುವಾಗ ನಾನು ಒಂದು ಹರಕೆ ಹೊತ್ತು ಹೋಗಿದ್ದೇನೆ. ಬರುವಾಗ ನನಗೆ ಎಕ್ಸಾಮ್ ರಿಸಲ್ಟ್ ಇಟ್ಕೊಂಡೇ ಬಂದಿದ್ದೇನೆ. ಹಾಗೆ ಈಗ ಅವರಿಗೆ ಒಳ್ಳೆಯ ಕೆಲಸ ಸಹ ಸಿಕ್ಕಿದೆ. ಇನ್ನು ಸಹ ದೇವರ ನಮ್ಮನ್ನು ಕಾಪಾಡ್ತಾರೆ ಅಂತ ನಮಗೆ ಭರವಸೆ ಉಂಟು.
ನಿನ್ನಯ ನಾಮವ ಭಜಿಸುವೆನು, ನಿನ್ನಯ ಮಹಿಮೆಯ ಹಾಡುವೆನು, ಭಕ್ತರ ಹೃದಯದ
ಶ್ರೀ ಸುಬ್ರಹ್ಮಣ್ಯ ದೇವರ ಪುರಾಣ ನೋಡೋದಾದ್ರೆ, ಶಿವ ಪಾರ್ವತಿಯ ಪುತ್ರನಾದ ಸುಬ್ರಹ್ಮಣ್ಯ ಸಿಂಧೂರ ಬಣ್ಣದ ಸೂರ್ಯನ ಕಿರಣಗಳಂತೆ ಕಂಗೊಳಿಸುವ ದಿವ್ಯವಾದ ಆಭರಣಗಳನ್ನು ಧರಿಸಿರುವ, ಶಕ್ತಿ ಆಯುಧವನ್ನು ಅಭಯ ಹಸ್ತವನ್ನ ಹೊಂದಿರುವ, ಆರು ಮುಖಗಳನ್ನು ಹೊಂದಿರುವ ಷಣ್ಮುಖ, ಮಯೂರ ವಾಹನವನ್ನ ಹೊಂದಿರುವ, ಸೂಕ್ಷ್ಮ ತೀಕ್ಷ್ಣ ಬುದ್ಧಿ ಸುಜ್ಞಾನ ಹೊಂದಿರುವ ಸರ್ವ ಸಿದ್ಧಿಗಳನ್ನು ಅನುಗ್ರಹಿಸುವ ಸುಬ್ರಹ್ಮಣ್ಯನನ್ನು ಎಲ್ಲ ದೇವಾದಿ ದೇವತೆಗಳು ಸ್ತುತಿಸಿದಾಗ ಸ್ಕಂದನು ಒಲಿದು ತಾರಕಾಸುರನನ್ನ ವಧೆ ಮಾಡಿ ಇಡೀ ಜಗತ್ತನ್ನು ರಕ್ಷಣೆ ಮಾಡಿದ್ದಾರೆ. ಹಾಗೆಯೇ ಒಮ್ಮೆ ಋಷಿಗಳನ್ನು ಅವಮಾನ ಮಾಡಿದ ಪ್ರಾಯಶ್ಚಿತ್ತಕ್ಕೆ ಮನನೊಂದು ತಾನು ಸರ್ಪಜನ್ಮ ತಾಳಿ ನಾಗದೇವರ ರೂಪದಲ್ಲಿರುವಾಗ ಹರಿಹರರ ಉಪದೇಶದಂತೆ ಸ್ಕಂದ ಮಾತೆ ಪಾರ್ವತಿ ಪಂಚಮಿ ವ್ರತ ಹಾಗೂ ಷಷ್ಠಿ ವ್ರತವನ್ನ ಮಾಡಲು ಸುಬ್ರಹ್ಮಣ್ಯನು ಮತ್ತೆ ತನ್ನ ನಿಜ ರೂಪ ಧಾರಣೆ ಮಾಡಿ ಎಲ್ಲರನ್ನೂ ಅನುಗ್ರಹಿಸಿದ ಕುರಿತು ಪುರಾಣಗಳಲ್ಲಿ ಉಲ್ಲೇಖವಿದೆ. ಶ್ರೀ ಕ್ಷೇತ್ರದ ಭಕ್ತರೊಬ್ಬರು ಈ ಕ್ಷೇತ್ರದ ಕುರಿತು ಈ ರೀತಿ ವಿವರಿಸುತ್ತಾರೆ.
ನಾವು ತುಂಬ ವರ್ಷದಿಂದ, ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಏನಾದರೂ ಈ ದ ಕಷ್ಟ ಬಂದರೆ ಈ ದೇವಸ್ಥಾನಕ್ಕೆ ಬಂದು ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದೆ. ದೇವರಿಗೊಂದು ಹರಕೆ ಕೊಟ್ಟು ನಾವು ಮನೆಗೆ ಹೋದ್ಮೇಲೆ ಈ ಇಲ್ಲಿಯ ತೀರ್ಥ ಪ್ರಸಾದ ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ಮತ್ತು ಎಣಿಸಿದ ಕೆಲಸ ಎಲ್ಲ ಜಯ ಆಗಿದೆ. ಶುಭ ಕಾರ್ಯ ಎಲ್ಲ ಎಣಿಸುವಾಗ ಈ ದೇವರಿಗೆ ಬಂದು ಹರಕೆ ಹೊತ್ತು ಹೋದರೆ ಆ ಕಾರ್ಯ ಎಲ್ಲ ಒಳ್ಳೆಯದಾಗಿದೆ. ಹಾಗೆ ನಮ್ಮ ದಾಂಪತ್ಯ ಜೀವನ ದೇವರ ದಯದಿಂದ ಒಳ್ಳೆಯದು ಮಾಡಿದ್ದಾರೆ. ಹಾಗಾಗಿ ಈ ದೇವರ ಮೇಲೆ ನಮಗೆ ತುಂಬ ಭಕ್ತಿ, ತುಂಬ ಒಂದು ಇದು ಇಷ್ಟ. ಹಾಗಾಗಿ ನಾವು ಯಾವಾಗಲೂ ಈ ದೇವಸ್ಥಾನಕ್ಕೆ ಸಂಕ್ರಮಣ ಅಥವಾ ಮಂಗಳವಾರ ದಿವಸ ತೊಗರಿಬೇಳೆ ಪಾಯಸ ವಿಶೇಷ ದೇವರಿಗೆ. ಹಾಗೆ ನಾವು ಏನಾದರೂ ಕಷ್ಟ ಬಂದರೆ ದೇವರಿಗೆ ಒಂದು ಹರಕೆ ಹೊತ್ತು ಈ ತೊಗರಿಬೇಳೆ ಪಾಯಸ ಇವತ್ತು ಕೂಡ ಹಾಗೇನೆ. ನಾನು ನಮ್ಮ ಮನೆಯಲ್ಲಿ ಒಂದು ದೈವ ಪ್ರತಿಷ್ಠೆ ಆಗಿದೆ. ಭಟ್ರ ಹತ್ರ ಹೇಳಿ ನಾವು ಎಲ್ಲ ಕೆಲಸ ಜಯ ಆಗಿದೆ. ಹಾಗೆ ಇವತ್ತು ಆ ದೇವರಿಗೆ ನಾವೊಂದು ಹರಕೆ ತೀರಿಸಲಿಕ್ಕೆ ಬಂದಿದ್ದೇವೆ. ಹಾಗೆಯೇ ಭಕ್ತರಿಗೆ ಎಲ್ಲರಿಗೂ ದೇವರೊಂದು ಒಳ್ಳೇದು ಮಾಡಲಿ ಅಂತ ನನ್ನದೊಂದು ಪ್ರಾರ್ಥನೆ.
ಲೋಕರಕ್ಷಕ ನೀನಪ್ಪ, ಲೋಕಬಂಧುವೇ ಸುಬ್ಬಪ್ಪ, ಲೋಕನಾಯಕ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ. ವಲ್ಲಿಯ ವಲ್ಲಭ ನೀನಪ್ಪ, ಗಣಪತಿ ಸೋದರ ಸುಬ್ಬಪ್ಪ, ಗಂಗಾಧರ ಸುತ ಸುಬ್ರಹ್ಮಣ್ಯ ಶರಣಂ ಶರಣೆಂದೇ.
ಅತ್ಯುತ್ತಮ ಕೆತ್ತನೆ ಕೆಲಸಗಳನ್ನು ದೇವಸ್ಥಾನದ ಒಳಗೆ ಹಾಗೂ ಬಾಗಿಲಿನಲ್ಲಿ ಕಾಣಬಹುದು. ದೇವಸ್ಥಾನ ಒಳ ಪ್ರವೇಶಿಸಿದ್ರೆ ಎಡಭಾಗದಲ್ಲಿ ಕಾಂತೇರಿ ಧೂಮಾವತಿ ಗುಡಿಯನ್ನ ಕಾಣಬಹುದು. ಗರ್ಭಗುಡಿಯ ಹಿಂಭಾಗದಲ್ಲಿ ಶ್ರೀ ಮಹಾಗಣಪತಿಯ ಗುಡಿ, ಶ್ರೀ ದುರ್ಗಾದೇವಿಯ ಗುಡಿಯನ್ನ ಕಾಣಬಹುದು. ದೇವಸ್ಥಾನದ ಹಿಂಬದಿಯಲ್ಲಿ ನಾಗದೇವರ ಸನ್ನಿಧಿಯನ್ನ ನೋಡಬಹುದಾಗಿದೆ. ಕ್ಷೇತ್ರದ ಪುಷ್ಕರಣಿಯನ್ನ ನೋಡಬಹುದು. ಗರ್ಭಗುಡಿಯಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು, ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಧುಸೂದನ್ ಭಟ್ ಶ್ರೀ ದೇವರ ಪೂಜಾ ವಿಧಿವಿಧಾನಗಳ ಕುರಿತು ಈ ರೀತಿ ಹೇಳುತ್ತಾರೆ.
ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಸುಮಾರು ಎಂಟುನೂರು ವರ್ಷದ ಇತಿಹಾಸ ಇರುವ ಆ ಸುಬ್ರಹ್ಮಣ್ಯ ಕ್ಷೇತ್ರ ಇಲ್ಲಿ ಭಕ್ತರಿಗೆ ಅವರವರ ಇಷ್ಟಾರ್ಥವನ್ನೆಲ್ಲ ಅನುಗ್ರಹ ಮಾಡಿ ನೆಲೆ ಪ್ರಸನ್ನಚಿತ್ತರಾಗಿ ನೆಲೆ ನಿಂತಿದ್ದಾರೆ. ಹಾಗೆ ಇಲ್ಲಿ ದೇವರು ಬಲಗೈಯನ್ನು ಮುಷ್ಟಿ ಹಾಗೂ ಎಡಗೈಯನ್ನು ಸೊಂಟಕ್ಕೆ ಹಿಡಿದುಕೊಂಡು ದೇವರಿಗೆ ಎಲ್ಲ ಭಕ್ತರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಬೆಳಿಗ್ಗೆ ಆ ಪಂಚಾಮೃತ ಅಭಿಷೇಕ, ಹಾಗೆ ಮಧ್ಯ ಬೆಳಿಗ್ಗೆ ಮಹಾಪೂಜೆ, ಹಾಗೆ ಮಧ್ಯಾಹ್ನ ಮಹಾಪೂಜೆ, ಹಾಗೆ ಸಾಯಂಕಾಲ ಪೂಜೆ, ಮೂರು ಹೊತ್ತು ಪೂಜೆಗಳು ಕೂಡ ನಡೀತಾ ಇದ್ದು ವಿಶೇಷವಾಗಿ ಹೆಚ್ಚಿನ ಫಲ ಕೊಡುವಂತಹ ಸೇವೆಯೆಲ್ಲ ಅವರವರ ಇಷ್ಟಾರ್ಥ ನಡೆಸುವ ಕೇವಲ ಆ ಮಂಗಳವಾರ ದಿವಸ ಆ ಪಾಯ ಸೇವೆ, ತೊಗರಿ ಬೇಳೆ ಪಾಯಸ ಅಂತ ಆ ಆರು ವಾರ ಆ ಸಂಕಲ್ಪ ಮಾಡಿ ದೇವರಿಗೆ ನಾವು ನಮ್ಮ ಎನ್ನ ಎಂಥ ಕೆಲಸ ಆಗಬೇಕೋ ಅದನ್ನೆಲ್ಲ ದೇವರಲ್ಲಿ ಬೇಡಿಕೊಂಡ್ರೆ ಆ ಕೆಲಸವನ್ನು ದೇವರಲ್ಲಿ ಅನುಗ್ರಹ ಮಾಡುತ್ತಾರೆ. ವಿಶೇಷ ಹಾಗೆ ಆ ಮದುವೆ ವಿಷಯದಲ್ಲಿ ಮತ್ತು ಆ ಸಂತಾನ ಪ್ರಾಪ್ತಿಗೋಸ್ಕರ ಕೂಡ ಆ ಪಾಯ ಸೇವೆ, ಹಾಗೆ ಆ ರಂಗಪೂಜೆ ಸೇವೆ, ಹಾಗೆ ಆ ತುಲಾಭಾರ ಸೇವೆಯನ್ನು ಕೂಡ ನಾವು ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೆ ನಮ್ಮ ಮನಸ್ಸಿನ ಸಂಕಲ್ಪ ಏನೆಲ್ಲ ಉಂಟಾ ಅದನ್ನೆಲ್ಲ ಅನುಗ್ರಹ ಮಾಡಿ ಮಾಡ್ತಾರಂತ ಇಲ್ಲಿ ಶಾಸ್ತ್ರ. ಹಾಗೆ ಹೆಚ್ಚಿನ ಭಕ್ತರು ಇಲ್ಲಿ ಸೇವೆ ಮಾಡಿ ಮಾಡಿ ಹಾಗೆ ಅವರವರ ಇಷ್ಟಾರ್ಥವನ್ನೆಲ್ಲ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಇನ್ನು ಮುಂದೆ ವಿಶೇಷವಾಗಿ ಇಲ್ಲಿ ನಾಗನ ಸಾನ್ನಿಧ್ಯ ಕೂಡ ಜಾಸ್ತಿ ಇದೆ. ಹಾಗೆ ನಾಗನ ಸಂಬಂಧ ಕೂಡ ಇಲ್ಲಿ ಯಾವುದೇ ಒಂದು ನಾಗನ ದೋಷ ಇದ್ದರೆ ಇಲ್ಲಿ, ಹಾಗೆ ಯಾವುದೇ ಒಂದು ಆ ನಾಗನ ಬೀಜ ಸ್ಥಳಗಳ ದೋಷಗಳಿದ್ದಲ್ಲಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ದೇವರಿಗೆ ಆ ಪಂಚಾಮೃತ ಅಭಿಷೇಕ, ಹಾಗೆ ತಂಬಿಲ ಸೇವೆ, ಹಾಗೆ ಇಲ್ಲಿ ಆಶ್ಲೇಷ ಬಲಿದಾನ, ಸರ್ಪ ಬಲಿದಾನ ಎಲ್ಲ ದೇವರ ಸನ್ನಿಧಾನ ನಡ್ತಾ ಇದೆ. ಅದನ್ನು ಕೂಡ ದೇವರು ಅವರ ಏನಾದರೂ ತೊಂದರೆಗಳಿದ್ದಲ್ಲಿ ಈ ಕ್ಷೇತ್ರಕ್ಕೆ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರ ಸೇವೆನ ಸೇವೆ ಮಾಡಿ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳು ಅಂತ ಮಾಡಿಕೊಳ್ಳಬಹುದು. ಹಾಗೆ ದೇವರ ಅನುಗ್ರಹ ಮಾಡ್ತಾರೆ ವಿಶೇಷವಾಗಿ. ಹಾಗೆ ಆ ರಂಗಪೂಜೆ ಸೇವೆ ಕೂಡ ಇಲ್ಲಿ ರಾತ್ರಿ ನಡೀತಾ ಇದೆ. ಆ ರಂಗಪೂಜೆ ಸೇವೆ ಕೂಡ ಹೆಚ್ಚಿನ ಮಹತ್ವ ಇದೆ. ನಮ್ಮ ಕೆಲಸ ಏನೆಲ್ಲ ಆಗಬೇಕಂತ ಸಂಕಲ್ಪ ಉಂಟು ಆ ಕೆಲಸವನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಡ್ತಾರೆ. ನಾವು ಸಂಕಲ್ಪ ಮಾಡಿ ಆ ಸೇವೆಯನ್ನು ಕೊಟ್ಟರೆ ನಮ್ಮ ಸೇ ಇಷ್ಟಾರ್ಥವನ್ನು ನೆರೆಸಿ ಕೊಡ್ತಾರೆ. ಹಾಗೆ ಇನ್ನು ನಾಳ್ದು ನಾಗರ ಪಂಚಮಿ ಕೂಡ ನಡೆದಿದೆ. ಹೆಚ್ಚಿನ ಭಕ್ತರು ಇಲ್ಲಿ ಮೂಲ ನಾಗಬನ ಅಂತ ಈ ಕ್ಷೇತ್ರಕ್ಕೆ ಬಂದು ಎಲ್ಲ ದೇವರನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಇನ್ನು ನಾಳ್ದು ನಡೆಯುವಂಥ ಅವರವರ ಇಷ್ಟಾರ್ಥ ಏನೆಲ್ಲ ನಾಗದೋಷಗಳಿದೆ ಅದನ್ನೆಲ್ಲ ಈ ಕ್ಷೇತ್ರಕ್ಕೆ ಬಂದು ದೇವರಲ್ಲಿ ನಿವೇದನೆ ಮಾಡಿಕೊಂಡು ಅವರ ಕಷ್ಟಗಳನ್ನೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಮುಂದಕ್ಕೆ ಇನ್ನೂ ಕೂಡ ಹೆಚ್ಚಿನ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಅವರವರ ಏನೆಲ್ಲ ಕಷ್ಟಗಳುಂಟ ಅಲ್ಲ ಅವರ ಇಷ್ಟಾರ್ಥ ಏನುಂಟಲ್ಲ ಅದನ್ನೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಅನುಗ್ರಹ ಮಾಡ್ತಾರೆ ಶಾಸ್ತ್ರ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅನುಗ್ರಹ ಮಾಡಿ ಅವರಿಗೆ ಅನುಗ್ರಹ ಮಾಡುವಲ್ಲಿಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಇಲ್ಲಿ ಆರಾಧ್ಯ ದೈವ ಇದ್ದಂಥ ಸುಬ್ರಹ್ಮಣ್ಯ ದೇವರು, ಹಾಗೆ ಇಲ್ಲಿ ಪರಿವಾರ ದೇವರು, ಗಣಪತಿಯವರು, ದುರ್ಗಾ ಪರಮೇಶ್ವರಿ, ಹಾಗೆ ನಾಗದೇವರು, ಆ ದೈವ ದೇವರು ಕೂಡ ಇಲ್ಲಿ ಕಾಂತಾರ ಮಾಡಿದ್ದೆ ಎಲ್ಲರೂ ಅನುಗ್ರಹ ಮಾಡಲಿ ಅಂತ, ಇನ್ನು ಮುಂದಕ್ಕೆ ಕೂಡ ಹೆಚ್ಚಿನ ಭಕ್ತರು ಬಂದು ಈ ಕ್ಷೇತ್ರ ಬಂದು ಸೇವೆಯನ್ನು ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರವರ ಇಷ್ಟಾರ್ಥನ ಅನುಗ್ರಹ ಮಾಡುವಲ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಾಮವು ನೂರುಂಟು ಸ್ವಾಮಿಗೆ ನಾಮವು ನೂರುಂಟು. ಶರವಣ ಭವನೇ ಶ್ರೀ ಗುಹನೇ ಶ್ರೀ ಷಣ್ಮುಖನೇ ಶಂಕರ ಸುತನೇ.
ಕಾದಿಗೆ ನಾನಿಂದು ನಿನ್ನ ಸನ್ನಿಧಿಗೆ ಬಂದು ನೀ ದರ್ಶನ ನೀಡಿಂದು.
ನಾಗರೂಪನೇ ಶ್ರೀ ಸ್ಕಂದ ನಿಜ ಗುಣ ಮಹಿಮಾ ಕರುಣಾಮಯನೇ.
ಅರಿತಿಹೆ ನಾನಿಂದು
ಊರ ಪರವೂರ ಭಕ್ತರಿಂದ ಶ್ರೀದೇವರಿಗೆ ಬೆಳ್ಳಿಯ ಹರಕೆ, ತುಲಾಭಾರ ಸೇವೆಯನ್ನ, ಚರ್ಮವ್ಯಾಧಿ ನರದೋಷ ಪರಿಹಾರಕ್ಕಾಗಿ ಮಡೆಮಡ ಸ್ಥಾನ, ಸಕಲ ಕಾರ್ಯ ಸಿದ್ಧಿಗಾಗಿ ಶ್ರೀರಂಗಪೂಜೆ, ಆರೋಗ್ಯ ಅಭೀಷ್ಟ ಸಿದ್ಧಿಗೆ ಪವಮಾನ ಕಲಶಾಭಿಷೇಕ, ವಿವಾಹ, ಸಂತಾನ ಭಾಗ್ಯ, ಕುಜದೋಷ ಪರಿಹಾರಕ್ಕೆ ತೊಗರಿಬೇಳೆ ಪಾಯಸ, ಹಾಲು ಪಾಯಸ, ಕಷ್ಟ ಪರಿಹಾರಕ್ಕೆ ಕಾರ್ತಿ ಪೂಜೆ, ಹೂವಿನ ಪೂಜೆ, ಸಹಸ್ರನಾಮಾರ್ಚನೆ, ಅಲಂಕಾರ ಪೂಜೆ, ಪಂಚಾಮೃತಾಭಿಷೇಕ, ಸರ್ವಸೇವೆ ಭಕ್ತರಿಂದ ನಡೆಸಲ್ಪಡುತ್ತಾ ಬಂದಿದೆ. ಶ್ರೀದೇವರ ಸೇವೆ ಮಾಡಿ ಅದೆಷ್ಟೋ ಭಕ್ತರು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡಿದ್ದಾರೆ. ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತರ ಬಾಳಿನಲ್ಲಿ ಕಲ್ಪವೃಕ್ಷವಾಗಲಿ.
ನಾನಿಂದು ಅನ್ನದಾತನು ನೀನೆಂದು ದರ್ಶನ ನೀಡಿಂದು.
ಓಂಕಾರ ರೂಪ ಷಣ್ಮುಖನೇ ಶ್ರೀ ಶಂಕರನೇ ಶ್ರೀ ಅಕ್ಷರನೇ.
ಕಂಡೆನು ನಾನಿಂದು ಓಂಕಾರದಲ್ಲಿ ನಿನ್ನನ್ನು ದರ್ಶನ ನೀಡಿಂದು.
ಪಂಚವರ್ಣನೇ ಷಣ್ಮುಖನೇ ಪಾವಕಾತ್ಮಜನೇ ಪಾಪನಾಶಕನೇ.
ನುಡಿದಿಹೆ ನಾನಿಂದು ಪಂಚಭೂತಗಳು ನೀನೆಂದು ನೀ ಮುಕ್ತಿಯ ನೀಡಿಂದು.
ನಾಮವು ನೂರುಂಟು ಸ್ವಾಮಿಗೆ ನಾಮವು ನೂರುಂಟು, ನಾಮವು ನೂರುಂಟು ಸ್ವಾಮಿಗೆ ನಾಮವು ನೂರು.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.